ಬಹುತೇಕ ಹಾಸನ ಜಿಲ್ಲೆಯ ಯುವ ಕಲಾವಿದರೇ ನಟಿಸಿರುವ ಕಂಗ್ರ್ಯಾಚುಲೇಷನ್ ಬ್ರದರ್ ಚಿತ್ರ ಇದೇ ನವೆಂಬರ್ ತಿಂಗಳ 21ರಂದು ರಾಜ್ಯಾದ್ಯಂತ ತೆರೆ ಕಾಣ್ತಿದ್ದು, ಚಿತ್ರವನ್ನು ವೀಕ್ಷಿಸಿ ಪ್ರೋತ್ಸಾಹಿಸಬೇಕು ಅಂತ ಮಲ್ನಾಡ್ ಇಂಜಿನಿಯರಿಂಗ್ ಕಾಲೇಜಿನ ಪ್ರಧಾನ ಕಾರ್ಯದರ್ಶಿ ಚೌಡಳ್ಳಿ ಜಗದೀಶ್ ಮನವಿ ಮಾಡಿದರು. ಇತ್ತೀಚಿನ ದಿನಗಳಲ್ಲಿ ಕನ್ನಡ ಚಿತ್ರರಂಗಕ್ಕೆ ಹೊಸ ಕಲಾವಿದರು ಬರ್ತಿರುವುದು ಸಂತೋಷಕರ ಸಂಗತಿ. ಅದರಲ್ಲೂ ಹಾಸನದ ಯುವ ಕಲಾವಿದರು ಬೆಳ್ಳಿತೆರೆಯಲ್ಲಿ ಮಿಂಚುತ್ತಿರುವುದು ಹೆಮ್ಮೆಯ ವಿಚಾರವಾಗಿದೆ. ಕಂಗ್ರ್ಯಾಚುಲೇಷನ್ ಬ್ರದರ್ ಚಿತ್ರವು 100 ದಿನಗಳನ್ನು ಪೂರೈಸಿ ದೊಡ್ಡ ಯಶಸ್ಸನ್ನ ಕಾಣಲಿ. ಎಲ್ಲರೂ ಚಿತ್ರವನ್ನ ವೀಕ್ಷಿಸಿ ಪ್ರೋತ್ಸಾಹಿಸಬೇಕು ಅಂತ ಚೌಡಳ್ಳಿ ಜಗದೀಶ್ ಮನವಿಯನ್ನ ಮಾಡಿದರು.
ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಒಂದು ಉತ್ತೇಜನಕ್ಕಾಗಿ ವಿದ್ಯಾರ್ಥಿಗಳು ಹಾಗೂ ಎಲ್ಲ ನೌಕರ ಬಂಧುಗಳನ್ನು ಪ್ರಮೋಷನ್ ಆಕ್ಟಿವಿಟಿಗಾಗಿ ಕೇಳ್ಕೊಂಡಾಗ ನಾವು ಅವರ ಮನವಿಗೆ ಸ್ಪಂದಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಎಲ್ಲವನ್ನು ಕಣ್ ತುಂಬಿಕೊಂಡಾಗ ತುಂಬ ಸಂತೋಷ ಆಯಿತು. ಈ ಒಂದು ಕಂಗ್ರ್ಯಾಚುಲೇಷನ್ ಬ್ರದರ್ಸ್ ಸಿನಿಮಾ ಕರ್ನಾಟಕಾದ್ಯಂತ 100 ದಿನಗಳನ್ನು ತಲುಪಿ ಅವರ ಒಂದು ಸಿನಿಮಾ ಯಶಸ್ವಿಯಾಗಿ ಹೊರಹೊಮ್ಮಿ ಒಂದು ಮನರಂಜನೆಯ ಸಿನಿಮಾವಾಗಿ ಮೂಡಿ ಬರಲಿ ಅಂತಕ್ಕಂಥದ್ದು ನಮ್ಮ ಆಶಯ.
ಈ ಸಂದರ್ಭದಲ್ಲಿ ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಖಜಾಂಚಿ HD Parshwanath, Malenadu engineering college ಪ್ರಾಂಶುಪಾಲರಾದ ಡಾಕ್ಟರ್ HJ Amarendra, MCA college ವಿದ್ಯಾರ್ಥಿ ಕ್ಷೇಮಾಭಿವೃದ್ಧಿ ಅಧಿಕಾರಿ ಡಾಕ್ಟರ್ ಇಂದಿರಾ ಬಹದ್ದೂರ್, ಮಲೆನಾಡು ತಾಂತ್ರಿಕ ಶಿಕ್ಷಣ ಸಂಸ್ಥೆಯ ಮಾಧ್ಯಮ ಸಂಯೋಜಕರಾದ ಕಟ್ಟಾಯ ಶಿವಕುಮಾರ್ ಇತರರು ಉಪಸ್ಥಿತರಿದ್ದರು.